ಇಲ್ಲಿ ನಮ್ಮ ಮಂದಿ ಕೇಳ, ನೀ ಯಾಣ ಕ್ವಿಟ್ ಅದಳ ಆಯ್ಕೆ
ಹಾ ಏ ಅಂದ್ರ
ಹೋಲಿ ನಿಮ್ಮ ಮಂದಿನ ಕೇಳ.
ಏ ಅಕ್ಕ ಸೂಪರ್ ಅಂತ ಕೈ ಮಾಡ್ರಿ, ಕೈ ಮಾಡ್ರಿ.
ಯಾರ ಕೈ ಮಾಡಿದ್ರೆ ನಾಳೆ ಕರೆ ಚೋಳ ಕಡಿತೈತಿ ಮತ್ತ. ನೀ ಈಗ ಕೇಳ, ಈಗ ಕೇಳ
ಯಾಕ ಯಾಕ ನಾ ಎಷ್ಟ್ ಚಂದ ಕೈ ಮಾಡ್ರಿ, ಹಿಂಗತ್ ಕೈ ಮಾಡ್ರಿ ಹಿಂಗ.
ನೋಡ್ಯವ, ನಾ ಕೈ ಎತ್ತಬೇಡ್ರಿ, ನಾ ಹೇಳಿನಿ ಮೊದ್ಲ ನನ್ನ ಬಾ ಬಾ ಮಾತ್.
ಹ್ಮ್ ಅವ್ರಿಗೆ ನಮ್ಮ ಚಂದ ಇಲ್ಲ ಅಂತ ಹೊಟ್ಟೆ ಕಿಚ್ಚ ಅವ್ರಿಗೆ, ಅದಕ್ ಹಂಗ ಮಾತಾಡ್ತಾರ ಅವ್ರು.
ಅವಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್.
ಮತ್ತ
ಹಂಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್.
ಹಾ ಇನ್ನ ಗೊತ್ತಿಲ್ಲ ನಿಮಗ ಟಗರಿ ಹೆಂಗ್ ಸುಂದ ಮಾಡೋದ್ ನಮಗ್ ಗೊತ್ತೈತಿ ಟೆಕ್ನಿಕ್.
ಅವೇ ಮೊದಲ ಇಂಡಿ ತಾಲೂಕ್ ಟಗರು ಸುಂದು ಮಾಡಕ್ ಬರಬೇಡ.
ಹಾ ಎಲ್ಲ ಎಲ್ಲ ನಮ್ಮ ಕೈಯಾಗ ಇರ್ತೈತಿ. ಹಿಂಗೂ ಮಾಡ್ತೀವಿ ನಾವು, ಹಿಂಗೂ ಮಾಡ್ತೀವಿ,
ನಿನ್ನ ಕೈಯಾಗ ಅಯ್ಯ, ನಿನ್ನ ಕೈಯಾಗ ಏನೈತೆ ಯವ್ವ
ಎಲ್ಲ ಮಾಡ್ಬೋದು ನಾವು ಮನಸ್ಸು ಮಾಡಿದ್ರ. ಹೌದಿಲ್ರಿ?
ನೋಡಿದೆ
ಬಿಟ್ರೆ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಓಬವ್ವ ಆಗ್ತೀವಿ, ಗೊತ್ತೈತೇನು?
ಅವಿ, ನಿನ್ ಕೈ ಮುಗಿತೀನಿ, ಆ ಮಹಾತಾಯಿಯರ ಹೆಸರು ಎತ್ತಬೇಡ.
ಹಾ ಯಾಕ ಯಾಕ
ಆ ತಾಯಂದಿರು ದೇಶಕ್ಕೋಸ್ಕರ ತಮ್ಮ ಪ್ರಾಣನ ಒತ್ತಿ ಇಟ್ಟು ಜೀವ ಕೊಟ್ಟು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹನೀಯರವರು.
ಮತ್ ನಾವು
ನೀವು ಹುಡುಗರು ಗೋರಿ ಕಟ್ಟಕ್ಕಂತಾನೆ ಚಲೋ ಮಾಡಿರಿ ಈಗ.
ಇಷ್ಟೆಲ್ಲ ಮಾತಾಡ್ತಿರಲ್ಲ, ಹುಡುಗಿಯರಿಗೋಸ್ಕರ ಏನ್ ಕಟ್ಟಾರಿ ಅವರು?
ಏ ಬಿಜಾಪುರದಾಗ ಗೋಲ್ ಗುಮ್ಟ ಕಟ್ಟಿವಿ, ಆಗ್ರಾದೊಳಗ ತಾಜ್ ಮಹಲ್ ಕಟ್ಟಿವಿ, ನೀವೇನು ಕಟ್ಟಿರಿ?
ನಾವು ಮನ
ಬರೇ ಪಾಕೇನಿ ಕಟ್ಟ್ಯಾರ.
ಏ ಇಲ್ಲ, ನಾವ್ ಮನಸ್ಸ ಕೊಟ್ಟಿರ್ತೀವಿ, ಮತ್ತೇನ್ ಕೊಡ್ಬೇಕ್ರಿ ಇವ್ರಿಗೆ? ಮನಸ್ಸ ಕೊಟ್ಬಿಟ್ಟಿರ್ತೀವಿ, ಮತ್ತೇನ್ ಕೊಡ್ಬೇಕ್ರಿ ನಮಗ?
ನೋಡಿದೆ, ಮನಸ್ಸು ಕೊಟ್ಟಿದ್ ನೋಡಿದೆ, ಇನ್ನೇ ಈಗರ ಕೊಟ್ಟಿ ಇಲ್ಲಿ.
ಹಾ ಮತ್ತ ನಿಮ್ಗೋಸ್ಕರ ನಿಮ್ಗೋಸ್ಕರ ಸಾಕತ್ತೀವಿ ನಾವು, ಗೊತ್ತದ? ವಿಷ ಕೊಡತ್ತೀವಿ, ಉರ್ಲ ಹಾಕೊಳತ್ತೀವಿ, ಹೌದಲ್ರಿ?
ಏ ಅಣ್ಣ, ಏ ಹೊಸಲರ ಬಿಡೋ ಸಾತಿಗೈತಿ
ಹಾ ಮತ್ತ ತ್ರಾಸ ಆಗುತ್ ನಮಗ,
ಏ ಅಂತಲ್ಲಿ.
ಹೊಟ್ಟ ಉರಿತೈತಿ ನಮಗ. ನಿಮ್ಗೋಸ್ಕರ
ಏ ಅವಿ ಅಣ್ಣ, ಒಂದ್ ಯಾವ್ದಾರ ಥಮ್ಸಪ್ ತಂದು ಕೊಡ್ರಿ ಈಗ.
ನಿಮ್ಗೋಸ್ಕರ ಹೆಣ್ಮಕ್ಳು ಚಂತನ ಊಟ ಊಟ ಬಿಡ್ತಾರ, ಗೊತ್ತೈತೇನು? ಕೂಳ್ ತಿನ್ನಂಗಿಲ್ಲ ನಾವು.
ಬಾಯ್ಲಿ ಅವಿ, ಇಲ್ಲಿ ನಿಂದ್ರಿ, ಇಲ್ಲಿ ಭಾಳ ಸಮ್ ಭಾಳ ದನ್ಕೋಬೇಡ ಅಣ್ಣ.
ಹಾ ಹಾ ಮತ್ತ
ನಮ್ಮ ಆರಕ್ಷಕ ಠಾಣೆ ಸಿಬ್ಬಂದಿ ಗುರುಗಳು ಹೋದ್ರನ್ರಿ? ಅದಾರಿ ಹೋದ್ರ ಅಪ್ಪಿ, ನಾಳೆ ಬೆಳಗ್ಗೆ ಹೋಗು, ಕಮಿಟಿಯರ್ನ ಒಟ್ಟರನ್ನ ಹಿರಿಯರ ಕರ್ಕೊಂಡು ಹೋಗು.
ಯಾದಕ್ಕ? ಹಾ
ಇಂಡಿ ಸ್ಟೇಷನ್ಯಾಗ ಫೈಲ್ ತೆಗಸು ಅಷ್ಟು. ಬರೇ ಹುಡುಗ್ಯಾರ ಸಂಬಂಧ ಹುಡುಗರು ತೌಡ್ ತೆಗಸ್ಕೊಂಡಿದ್ವಿ, ಕೇಸ್ ಅದಾವಲ್ಲಿ.
ಹಾ ತೆಗಿಸಿ. ನೀವು ತಪ್ಪು ಮಾಡಿರ್ತೀರಿ, ಅದಕ್ಕ ತೋಡ್ ತೆಗಿತಾರ.
ಅಪ್ಪಿ ನೀವು ಬರೇ ಒಂದು ಹಾಯ್ ಕಳಿಸ್ತೀರಿ ಅಷ್ಟ, ಎತ್ತಾಗಿದ್ದು ಒಂದು ಮೂವತ್ತು ಹಲ ಹೋಗಿರ್ತಾವ.
ಹಾ
ಅಲ್ಲಿ ಅಲ್ಲಿ ಸ್ಟೇಷನ್ಯಾಗ ಏನಾಗತ್ತೆ ಗೊತ್ತನ ದೋಸ್ತ?
ಹಾ
ಸರ ನಾ ಮಾಡಿಲ್ರಿ, ಆಕೆ ಹಾಯ್ ಏ ಆಕೆ ಮಾಡಿದ್ರಿ, ನೀ ಯಾಕೆ ಮಾಡಿದಿಲ್ಲ? ಏನ ಅಣ್ಣ, ಅವ್ರು ತಪ್ಪಿದ್ರು ಗಜಮ್ಮ ಬೀಳೋದು ನಮಗ. ಅದಕ್ಕ ಹೇಳ್ತೀನಣ್ಣ, ನಾವು ಮನಸ್ಸು ಮಾಡಿದ್ರ ಲಕ್ಷ್ಮಿ ಅಂತಾರನ್ನ ಹತ್ತು ಮಂದಿ ತಂದು ಮನ್ಯಾಗ ನಿಂದ್ರಿಸ್ತೀವಿ ದೋಸ್ತ.
ಹಾ ಏಯ್
ಆದ್ರ ಪ್ರೀತಿ ಪ್ರೇಮ ಪ್ರಣಯ ಅಂತ ಮೂರು ದಿನದ ಇವ್ರ ಪ್ರೀತಿಗೋಸ್ಕರ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ಜೀವ ಕಳ್ಕೊಂಡು ಮೋಸ ಮಾಡಕ್ ಹೋಗ್ಬೇಡ್ರಣ್ಣ.
ಅಣ್ಣ, ನೀ ನಾಳೆಗೆ ಮನಸ್ಸು ಮಾಡಿದ್ರೆ ಇಂಥವ್ ಹತ್ತು ತರ್ತಿ, ಆದ್ರೆ ನೀ ಇಕ್ಕಿ ಸಂಬಂಧ ನೀ ಜೀವ ಕಳ್ಕೊಂಡೆ ಅಂದ್ರೆ ತಂದೆ ತಾಯಿಗೆ ನೀವು ಹೊಳ್ಳಿ ಬರ್ತೀಯನ?
ಹಾ,
ತಂದೆ ತಾಯಿ ಮುಖ ನೋಡಿ ಜೀವನ ಮಾಡ್ರಿ. ನನ್ನ ಬಾಯಿ ಮೊದ್ಲ ಭಾಳ ಸುಮಾರು.
ನಾವು ಚಂದ ನೋಡ್ಕೋತೀವಿ ತಂದೆ ತಾಯಿಗೆ, ಹೌದಿಲ್ಲ? ನಾವು ಚಂದ ನೋಡ್ಕೋತೀವಿ.
ಅವೇ ಇಲ್ಲಿ ಬಾ
ಹ್ಮ್
ಆತ ಹೊಳ್ಳಿ ಈಗ ಹೇಳ.
ಅತ್ತಿ ಮಾವಗ ಬಂಗಾರ ಬಂಗಾರನಂಗ ನೋಡ್ಕೋತೀವಿ, ಗೊತ್ತೈತೇನು?
ಎಲ್ಲಿ ನೋಡ್ಕಂತೀರಿ? ಯವ್ವ ಅತ್ತಿ ಮಾವ್ರ ಅದಾರ ಅಂದ್ರೆ ಲಗ್ನ ಮಾಡ್ಕೊಳೋ ಕೊಲ್ಲೆ ಅನ್ನಕತ್ತೀರಿ ಈಗ.
ಏ ಇಲ್ಲ ಇಲ್ಲ, ಹೌದಿಲ್ಲ ಅಲ್ರಿ?
ಅದಕ್ಕ ಒಂದು ಹಾಡು ಬರ್ದೇನು ಕೇಳಿಲ್ಲ.
ಏನದು?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ದೊಡ್ಡ ಮನಿತನ ಇರಬೇಕಂತ, ಅಂತವನಿಗೆ ಹೆಣ್ಣು ಕೊಡತಾರಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ಈ ಹಾಡ ಗಣಪ ಹಬ್ಬ ಮುಗುದಿಂದ ಕುಂತ ಕೇಳ ಪೂರ.
ಯಾಕ? ಹಾ,
ಬೇಕಾದಾಗ ಮಾವ
ಏ ಇಲ್ಲ, ಹೆಣ್ಮಕ್ಳು ಅದ್ರಿ ಇಲ್ಲ ನೀವು ನಮ್ ಸಪೋರ್ಟಿಗೆ ಅವಾಗ ಅವಾಗ ನಮ್ ಜೋಶ್ ಕೊಡ್ಬೇಕು ನೀವು.
ಆಗ ನಿನ್ನ ಕೊಡೆ ನಮ್ಮ ಆಯಿಗೆ ನೋಡಲ್ಲಿ ತಂಡೆ ಆಯ್ತು ಮೋದಿ ಆಗ್ಯಾಳ ಅಲ್ಲೇ
ಯವ್ವ ಓ ಮತ್ತ
ಅಲ್ಲಿ ನೋಡಲ್ಲಿ ಆ ಕರೋನಾದಾಗ ಮೂ ಮುಚ್ಕೊಂಡಂಗ ಮುಚ್ಕೊಂಡ್ ಕೂತು ಬಿಟ್ಟಾಳಾಗಿ ಆಯಿ. ಅಯ್ಯ ಅಣ್ಣ ಆಯಿ ಅತ್ತಾರ.
ನಾವು ಊರ ನೋಡ, ಇಟ್ಟೆಲ್ಲ ಜೋಶಾಗಿ ಮಾತಾಡ್ತಿರಲ್ಲ, ಇಟ್ಟ ಎನರ್ಜಿಯಾಗಿ ಮಾತಾಡ್ತಿರಲ್ಲ, ಯಾರಿಂದ ನಾವು ಕಾರಣ ಮಾಡ್ ರೊಟ್ಟಿ ಮಾಡಿ ನಿಮಗ್ ಹಾಕಬೇಕು, ನೀವು ಗಜೇಂದ್ರ ಗಡ ಅಂತ ಹೇಳಿಕೆ ಹನುಮಂತರ ಬಂದ್ ನಿಂದಿರ್ತೀರಿ ನೀವು.
ಹಾ ಏನ್ ಮಾಡ್ಯಾಕ್ತಿ?
ರೊಟ್ಟಿ ಮಾಡಾಕ್ತೀವಿ ನಾವು. ರೊಟ್ಟಿ
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಹಿಟ್ಟು ನಾದಬೇಕು.
ಸೂಟಿಗೆ ಹಿಟ್ಟನತ್ತೇನಿ?
ಅಕ್ಕ ಹೇಳ್ರಿ, ಕೈ ಸನ್ನಿ ಬಾಯಿ ಸನ್ನಿ ಮಾಡ್ರಿ ನೀವು, ಸಪೋರ್ಟ್ ಮಾಡ್ಬೇಕು.
ಏ ಅಣ್ಣ ತಡಿ, ಏ ಅವೇ ಕರೆಕ್ಟ್. ರೊಟ್ಟಿ ಮಾಡ್ಬೇಕಾರ ಮೊದಲಿಗೆ ಏನ್ ಮಾಡು? ಫಸ್ಟ್ಗೆ ರೊಟ್ಟಿ ಮಾಡ್ಬೇಕಾರ ಏನ್ ಮಾಡ್ಬೇಕು?
ಫಸ್ಟಿಗೆ ರೊಟ್ಟಿ ಮಾಡುವಾಗ ನೀರ್ ಹಾಕಬೇಕು, ನೀರ್ ಹಾಕಿ ಹಿಟ್ಟು ನಾದಬೇಕು.
ಹಾ ನೀ ಡಾಬ್ ಡಾಬ್ ಚಾಲೂ ಮಾಡಿದೇನ? ಹಾ ಹಾ
ಹಾ ಹೇಳ್ರಿ,
ಹಾ ತಡಿಯವ, ಈಗ ಕೇಳೋದು ಬರಬರ ಐತ್ರಿ ಯಾಕ?
ಹೌದಿಲ್ಲ?
ಅಲ್ಲಿ ನೋಡಲ್ಲ ನಮ್ಮ ತಂಗಿ ಇಲ್ಲ ಅಂತ ನೋಡಲ್ಲ, ಶಾನ್ಯಾಗದ ಆಕಿ.
ನೀರ್ ಹಾಕಬೇಕು ಹಿಟ್ಟೊಳಗ, ನೀರ್ ಹಾಕಿ ಕಲಸಬೇಕು,
ಹಾ ಎಲ್ಲಿ ಹೊರಗ?
ನೀರ್ ಹಾಕಿ ಕಲಸಿ.
ಹಾ ನೀರ್ ಹಾಕಿ ಕಲಿಸಿ ಗ್ವಾಡಿ ಗ್ವಾಡಿಗೆ ಹೊಡಿಬೇಕನ?
ಏ ಇಲ್ಲ ಹಂಗಲ್ಲ, ನೀರ್ ಹಾಕಿ ಕಲಸಿ ಟಪ್ ಟಪ್ ಅಂತ ಬಿಡಿಬೇಕು ಅಷ್ಟೇ.
ಹಾ ಹಾ ಯಾ ನೀರ್ ಹಾಕ್ತಿ?
ಏ ಯಾ ನೀರಿದ್ರು?
ಏ ಅಲ್ಲ ಮೋಜ
ಏ ಹಾ, ಬಿಸಿ ನೀರ್ ಹಾಕಬೇಕು, ಬಿಸಿ ನೀರ್ ಹಾಕಬೇಕು.
ಅಕ್ಕ ನಿಮ್ ತಮ್ಮ ಕೂಗ್ತ ನೋಡಕ್ಕ. ಅಕ್ಕ
ತಮ್ಮ
ಅಯ್ಯೋ ಏ ಅಣ್ಣ ಇವ್ರಿಬ್ರು ನಾ ಕಂಬ ಕಟ್ಟಾಕ್ರ ಅಚ್ಚಕ್ಕೊಬ್ರನ್ನ ಇಚ್ಚಕ್ಕೊಬ್ರನ್ನ.
ತಮ್ಮ ಸಮಾಧಾನ ಮಾಡ್ಕೊ.
ಅಪ್ಪಿ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕವ?
ಏ ಎಸ್ ಎಸ್ ಎಸ್, ಬೆಂಕಿ ಹಚ್ಕು.
ಹಾ ನಿಮ್ಮವ್ರು ಬೆಂಕಿ ಹಚ್ಚಿ ಹಚ್ಚೆ ಮನಿ ಒಂದ್ ಎರಡು ಬಾಗ್ಲ ಮಾಡಿರಿ ಈಗ ನೀವು.
ತಮ್ಮ ನೋಡಿ ಇಷ್ಟೆಲ್ಲ ಮಾತಾಡ್ತಾನೆ ಹೇಳ್ತಿಲ್ಲ ನೀನು.
ಅವಿ ತಮ್ಮ ಒಬ್ಬವ ಮಾಮಾರ್ ಭಾಳ ಮಂದಿ ಅದಾರ. ತಮ್ಮನ್ ರೊಚ್ಚಿಗೆ ಬಸೋಣ, ಅವ ರೊಚ್ಚಿಗೆ ಧಾರಾಡ್ಬೇಕು, ಒಟ್ಟು ಮಾವುಗಳು ಗಜಮ್ ಮಾಡ್ಬೇಕು. ಅದೆಲ್ಲ ಯಾಕೆ ಬೇಕು?
ಅಂಜಬೇಡ, ನಾ ಅದೀನಿ ಹುಲಿ ಅಂತಕ್ಕೆ ಅಂಜಬೇಡ ನೀ.
ಅಂಜಬೇಡ, ನಿನ್ನ ಬಡ್ಯಾಕತ್ರ ಅಂದ್ರೆ ಮೊದಲು ಕಾರ್ ಹತ್ತಳಕಿ.
ಇಲ್ಲ ಇಲ್ಲ, ಹ್ಮ್ ಮೈ ಹೂನ.
ಇಲ್ಲಲ್ಲ ಇಲ್ಲಲ್ಲ, ನಿನ್ನ ಗದಮಕತ್ರ ಆಕಿ ಇಲ್ಲಿ ಇರುದ ಇಲ್ಲ.
ಏ ಏ ಇಲ್ಲ, ನಮ್ ತಮ್ಮನ ಹತ್ರನೇ ಇರ್ತೀನಿ ನಾನು.
ಅವಿ ಬ್ಯಾಡ, ಅವಿ ಬ್ಯಾಡ.
ಹಾ ಹಾ, ನಮ್ಮ ಅಕ್ಕ ತಂಗಿಯರ್ ಅದಾರ. ಹಾ, ನನ್ ಸಪೋರ್ಟಿಗೆ
ನಿಮ್ಮ ಅಲ್ಲಿ ನಿಮ್ಮ ಆಯಿ ನೋಡಲ್ಲಿ ಮುದ್ದೆ ಆಗ್ಯಾಳ ಪೂರ. ಆಯಿ ಆರಾಮದಿ ಇಲ್ಲಿ? ಯಾಕ ಮಾತ
ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಕ್ಲಾಪ್ಸ್ ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ ಬರ್ಲಿ. ಹಾ,
ಕೈ ಇದ್ದಾರ ಚಪ್ಪಾಳಿ ಹೊಡ್ರಿ, ಅಂಗವಿಕಲ್ ಇದ್ದಾರ ಸುಮ್ಕೊಂದಿರಿ.
ಬರ್ಲಿ ನಮ್ಮ ಚಪ್ಪಾಳೆ.
ಹಾ ಹಾ ಹಾ, ಯಾರು ಚಪ್ಪಾಳಿ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ.
ಹಾ, ಯಾರ್ ಚಪ್ಪಾಳೆ ಹೊಡಂಗಿಲ್ಲ ನಿಮ್ಮ ಲವರ್ ಮೇಲೆ ಆಣಿ.
ಏ ಹಣ ಹೊಡಿಬೇಡ್ರಿ, ಒಟ್ಟ ಹೊಡಿಬೇಡ್ರಿ. ಬ್ಯಾಂಕ್ ಎತ್ತಿ ಹೇಳಿ ಅದ ಎಟ್ಟರ ಹಚ್ಚಿ ಅದ ನೋಡು.
ಏ ಏನ್ ಕೋಡಿಗಳಿದ್ರು ನೀವು? ಹಾ, ಲವರ್ ಸಾಯ್ಲತ್ತಾರ ನೋಡಿ ಅವ್ರಿಗೆ. ಹಾ, ಅದಕ್ಕ ನಾವು ಬಿಟ್ಟು ಹೋಗೋದು ನಿಮಗ.
ಅವಿ ಈ ಹೂವ ಗಿಡದಾಗಿರುತ್ತಾನ ಅಟ್ಟ ಚಂದ.
ಹಾ ಹಾ,
ಕಿತ್ಕೊಂಡು ಬಂದು ಬಾಡಿತಂದ್ರೆ ಇದು ಹೂವಿಗೆ ಕಿಮ್ಮತ್ತ ಇರಂಗಿಲ್ಲ. ಹಂಗ ಯೌವನ ಇರೋರಿಗೆ ಅಟ್ಟ ಚಂದ, ನಾಳೆ ಮುಪ್ಪಾಗಿಂದ ಯಾರಿಗೆ ಯಾರು ಇರುದಿಲ್ಲ.
ಅದಕ್ಕ ಹುಡುಗರು ನಂಬಂಗಿಲ್ಲ ನಾವು.
ಮತ್ತೆ ಯಾರನ್ನ ಬರೀ ಅಂಕ ಆ ನನಗೆ ಗೊತ್ತಾಳ, ನೀ ಯಾಕೆ ಹುಡುಗರು ನಂಬುದಿಲ್ಲ ನನಗೆ ಗೊತ್ತಾಳ.
ಅದಕ್ಕ ನಾವು ನಿಮ್ ಬಿಟ್ಟು ಬಿಡ್ತೀವಿ ನಾವು. ಆ ಮತ್ತೆ ಹುಡುಗರು ನಂಬಂಗಿಲ್ಲ ನಾನು.
ಆ ಶಿವಾನಂದ ಮಾಮ ಅಟ್ಟ ಅಣ್ಣ ಇವತ್ತು ಪೂರ ಟ್ರೆಂಡ್ ಆದೀನಿ.
ಹಾ, ಶಿವಾನಂದ ಮಾವ.
ನಾಳೆ ನಮ್ಮ ಅಣ್ಣನ ಓಸು ಬಾಂಡೆ ಸುಮ್ಮನ ಹೊರಗ.